ಸರ್, ಇದು ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿ ಒಂದು ಕಾನ್ಸೆಪ್ಟ್. ಒಂದು ಐದು ಪ್ರಶ್ನೆಗಳನ್ನ ಕೇಳ್ತೀನಿ, ಟಕ್ ಅಂತ ಆನ್ಸರ್ ಮಾಡ್ಬೇಕು. ನಿಮ್ಮ ಜೀವನದ ಯಾವ ದಿನವನ್ನ ಮತ್ತೆ ಜೀವಿಸ್ಬೇಕು ಅಂತ ಅನಿಸುತ್ತೆ ಸರ್ ನಿಮ್ಗೆ?
ನನಗೆ ಈ ನನ್ನ ಹುಟ್ಟುಹಬ್ಬ ಮೂರು ಸತಿ ವಿದೇಶದಲ್ಲಿ ಒಂದೇ ದಿವಸ ಆಚರಿಸ್ಕೊಂಡಿದ್ದೀನಿ, ಸೇಮ್ ಡೇ.
ಹ್ಮ್ ಓಕೆ.
ಹೊರಟಿದ್ದ ದಿವಸ ಭಾರತದಲ್ಲಿ, ಮಧ್ಯದಲ್ಲಿ ಇಂಗ್ಲೆಂಡಲ್ಲಿ, ಅದಾದ್ಮೇಲೆ ಇನ್ನೊಂದು ಅದೇ ದಿವಸ ರಾತ್ರಿ ಅಮೇರಿಕದಲ್ಲಿ.
ಹ್ಮ್ ಹ್ಮ್
ಆ ಥರದನ್ನ ಆಗಾಗ್ಗೆ ಮಾಡಬೇಕು ಅಂತ ಆಸೆ.
<laughs> ಓಕೆ. ನಿಮ್ಮ ಈಡೇರದ ಕನಸು?
ನೂರಿಪ್ಪತ್ತು ವರ್ಷ ಬದುಕಬೇಕು ಅಂತ ತೀರ್ಮಾನ ಮಾಡಿದ್ದೀನಿ, ಅದಿನ್ನೂ ಈಡೇರಿಲ್ಲ, ಅದುವರೆಗೂ ಕಾಯ್ತೀನಿ.
<laughs> ಸಿಗ್ಲಿ ಸರ್ ಅದು ನಿಮ್ಗೆ. <laughs> ಸೊ ನಿಮ್ಮ ಜೀವನವನ್ನ ಒಂದು ಹಾಡಿಗೆ ಕಂಪೇರ್ ಮಾಡೋದಾದ್ರೆ, ನಿಮ್ ಸಿನಿಮಾದೇ ಆಗಿರ್ಬೋದು, ಹಾಡಿಗೆ ಕಂಪೇರ್ ಮಾಡಿದ್ರೆ ಯಾವ ಹಾಡಿಗೆ ಕಂಪೇರ್ ಮಾಡ್ತೀರಾ?
ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ, ಹೆಂಡತಿಯೊಬ್ಬಳು ಜೊತೆಯಲ್ಲಿದ್ದರೆ ನಾನು ಒಬ್ಬ ಸಿಪಾಯಿ.
ಹ್ಮ್
ಅದರದಿಂದಲೇ ಇವತ್ತು ಈ ಸ್ಥಿತಿ ನಾನು.
ಕರೆಕ್ಟ್. ಓಕೆ. ಸೊ ನೀವು ಇಷ್ಟಪಟ್ಟು ತಿನ್ನುವಂತಹ ಬ್ರೇಕ್ಫಾಸ್ಟ್ ಯಾವುದು ಸರ್?
ಉಪ್ಪಿಟ್ಟು, ಅವರೆಕಾಳು ಉಪ್ಪಿಟ್ಟು, ಈರುಳ್ಳಿ ಉಪ್ಪಿಟ್ಟು, ತರಕಾರಿ ಉಪ್ಪಿಟ್ಟು, ರವೆ ಉಪ್ಪಿಟ್ಟು, ಈ ಉಪ್ಪಿಟ್ಟು ಯಾವುದಾದ್ರೂ ಪರವಾಗಿಲ್ಲ.
ರಿಯಲಿ? ಓಕೆ. ಹ್ಮ್ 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 ಸೊ ಚಂದ್ರು ಅವರ ಸೀಕ್ರೆಟ್ ಉಪ್ಪಿಟ್ಟು, ಫಿಟ್ನೆಸ್ ಸೀಕ್ರೆಟ್.
ನನಗೆ ನನ್ನ ಸೊಸೆನೂ ಚೆನ್ನಾಗಿ ಮಾಡ್ತಾರೆ, ನನ್ನ ಹೆಂಡ್ತಿನೂ ಚೆನ್ನಾಗಿ ಮಾಡ್ತಾರೆ.
<laughs> ಓಕೆ. ನಿಮ್ಮ ಯೋಚನೆ ಇಲ್ಲದೆ ನೀವು ಹೆಚ್ಚಾಗಿ ಬಳಸುವಂತ ಪದ ಯಾವುದು ಸರ್?
<laughs> ನಗು.
<laughs> ನಗು. ಓಕೆ ಓಕೆ, ಸರಿ ಸರ್.
ಏನು ಅರ್ಥ ಆಗದೆ ಇದ್ದಾಗ ನಕ್ಕು ಬಿಟ್ರೆ ಎಲ್ಲರೂ ಇಷ್ಟಪಡ್ತಾರೆ, ಏನೋ ಇದೆ ಅಂತ.
ಹ್ಮ್ ನಗ್ಬಿಡೋದು. <laughs>
ಓಹ್, ಮುಗ್ದೋಯ್ತಲ್ಲ.
Okay okay sir.